ನಮಸ್ತೆ ಎಲ್ರಿಗೂ, welcome back to Nanna prapancha YouTube channel. ನಾನು ನಿಮ್ಮ ದಾಕ್ಷು. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಬೇಕಾ? ಹಾಗಿದ್ರೆ ವಿಡಿಯೋನ ಪೂರ್ತಿ ನೋಡಿ. ನಮ್ಮನೆಯವ್ರಿಗೆ ಇವತ್ತು ರಜಾ ಇದ್ದಿದ್ದ ಕಾರಣ ನಾವು ಈಚೆ ಹೋಗೋಣ ಅಂತಂದರು. ಶ್ರೀಯಾನು ತುಂಬ ಖುಷಿ ಪಡ್ತಾಳೆ ಅಂತ. ನಾನು ಬಾಣಂತಿ ಆಗಿರೋದ್ರಿಂದ ಲಾಂಗ್ ರೈಡ್ ಎಲ್ಲೂ ಹೋಗೇ ಇರಲಿಲ್ಲ. ಸರಿ ಅಂತ ಹೊರಟ್ವಿ. ನಮ್ಮ ಮನೆಯವರು ಟ್ರೈಪೋಡ್ ತಗೋ, ಹಾಗೆ ಒಂದು ರೀಲ್ಸ್ ಕೂಡ ಮಾಡೋಣ ಅಂತಂದರು. ನಂಗೆ ತುಂಬ ಖುಷಿ ಆಯಿತು. ಅವರು ಇನ್ವಾಲ್ವ್ಮೆಂಟ್ ತೋರಿಸಿದ್ರೆ ಏನೋ ಒಂಥರ ನನಗೆ ಹ್ಯಾಪಿ ಫೀಲಿಂಗು. ಸರಿ ಅಂತ ನಮ್ಗೆ ಇಷ್ಟ ಆಗಿರೋ ಸಾಂಗ್ ಹಾಕ್ಕೊಂಡು ನಾನು ಶ್ರೀಯಾ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ಪವನ್ನು ಹಾಡು ಹೇಳ್ಕೊಂಡು ಡ್ರೈವ್ ಮಾಡ್ತಾಯಿದ್ರು. ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ ಆಗಲೇ ಸನ್ಸೆಟ್ ಟೈಮ್ ಆಗಿತ್ತು. ಅದಕ್ಕೆ ನಮ್ಮ ಮನೆಯವ್ರು ಹೇಳಿದ್ರು, ಬೆಟ್ಟದ ಮೇಲೆ ಹೋಗಿ ಸ್ವಲ್ಪ ಫೋಟೋ ಶೂಟ್ ಮಾಡೋಣ ಬಾ, ತುಂಬ ಚೆನ್ನಾಗಿ ಬರುತ್ತೆ ಈ ಟೈಮಲ್ಲಿ ಅಂತ. ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಈ ಜಾಗ ಯಾವುದು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಫೋಟೋಶೂಟ್ ಆಗಿ ಇಳಿಬೇಕಾದ್ರೆ ನಮ್ಮ ಮಾವ ಮತ್ತು ಅವ್ರ ಫ್ರೆಂಡ್ಸ್ ಸಿಕ್ಕಿದ್ರು. ಶ್ರೀಯನ್ನ ಅವ್ರ ಫ್ರೆಂಡ್ಸಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಸ್ತಾ ಮಾತಾಡಿಸ್ತಾ ಇದ್ರು.
ಕೊಟ್ಟು ಮಾತಾಡ್ಬೇಕು ಫಸ್ಟ್ ಬೇಗ ಬೇಗ.
ಇಲ್ಲಿ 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 ಇಲ್ಲಿ
ಅಲ್ಲಿ ನೋಡಮ್ಮ ಇಲ್ಲಿ.
ಟಾಟಾ. ಅವ್ರ ಮನೆಗೆ ಕಳಿಸ್ತಿದೀವಿ.
ಹಾ,
ಹಾಂ,
ಇದೆಲ್ಲ ಯಾರು ಇವರು?
ಯಾರು?
ಯಾರು ಇವರು?
ಅಲ್ಲಿ ಹೇಳು, ಅಲ್ಲಿ ನನಗೆ ನನಗೆ ಹೇಳದ್ದು ಯಾರು?
ಇಲ್ಲಿ ಇಲ್ಲಿ ಯಾರು ಇವರು? ಇವ್ರು ಯಾರು ಇವರು? ನೀವ್ಯಾರು?
ನಂಬರ್
ಶೇಕ್ ಹ್ಯಾಂಡ್ ಮಾಡು ಫಸ್ಟ್.
ನಿನ್ ಕಡೆನೇ ಇದ್ದಾಳೆ ಈಗ ಅವನು.
ಸೆಕೆಂಡ್ ಕೊಡ್ತಾರೆ, ಬೇಗ ಸೆಕೆಂಡ್ ಕೊಡ್ಬೇಕು.
ಚಾಕ್ಲೇಟ್ ಜಾಸ್ತಿ ತಿಂತೀರಾ?
ಹ್ಞೂ,
ಅದೇನೆ ಅದೇ ಅಲ್ಲಿ ಇದಾಗಿರೋದು.
ಅದನ್ನ
ಬಾಯ್
ಬಾಯ್ ಹೇಳ್ಬಿಡು.
ಬಾಯ್ ಮಾಡೋದು ಬಿಡಲ್ಲ ಹಂಗಾರೆ.
ಬಾಯ್ ಹೇಳು. ಯಾವುದು ರೈಟ್ ಹ್ಯಾಂಡಲ್ಲಿ, ರೈಟ್ ಹ್ಯಾಂಡ್ ಹೇಳು, ರೈಟ್ ಹ್ಯಾಂಡಲ್ಲಿ, ರೈಟ್ ಹ್ಯಾಂಡಲ್ಲಿ ಹೇಳಮ್ಮ.
ಶೇಕ್ ಹ್ಯಾಂಡ್ ಮಾಡಿ ಫಸ್ಟ್, ಶೇಕ್ ಹ್ಯಾಂಡ್ ಮಾಡಿ, ಶೇಕ್ ಹ್ಯಾಂಡ್ ಮಾಡಿ, ಶೇಕ್ ಹ್ಯಾಂಡ್ ಮಾಡಿ.
ತೆಗೀಲಿ ನೋಡಿಲ್ಲಿ.
ಅಪ್ಪಂಗೆ ಹೇಳ್ಬೇಕಾ ಶೇಕ್ ಹ್ಯಾಂಡ್ ಮಾಡಕ್ಕೆ?
ಬೇಗ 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 ಬೇಗ.
ಶೇಕ್ ಹ್ಯಾಂಡ್ ಒಂದು ಮಾಡು ಬೇಗ.
ಸೆಕೆಂಡ್ ಮಾಡಿ.
ತಾತನ್ ಬಿಡಲ್ಲ, ನಿಮ್ಮನ್ನು ಬಿಡಲ್ಲ. ತಾತ ಮನಿ
ಹೋಗೋ ನೋಡಲ್ಲಿ, ನನ್ನ ಬಿಡವಂತೆ. ಬೇಗ ಸೆಕೆಂಡ್ ಮಾಡಮ್ಮ.
ಮನಿ ಮನಿ ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ಒಳಗೆ ಹೇಳ್ಕೊಳ್ಳಿ.
ಹ್ಞೂ ಹ್ಞೂ, ಸೆಕೆಂಡ್ ಮಾಡಮ್ಮ ಬೇಗ.
ಪವನ್.
ಹ್ಞೂ, ಇಲ್ಲ.
ಸರಿ ಅಂತ ಹೊರಡ್ಬೇಕಾದ್ರೆ ನನ್ನ ಟ್ರೈಪೋಡ್ ಸ್ಟ್ಯಾಂಡೇ ಇರಲಿಲ್ಲ. ನಮ್ಮ ಮನೆಯವರು ಬೆಟ್ಟದ ಮೇಲೆ ಇರ್ಬೋದು ಅಂತ ಹೋಗಿ ಹುಡುಕಿಕೊಂಡು ತೊಗೊಂಬಂದರು.
ಸ್ವಾಮಿ
ಅದಾದಮೇಲೆ ಶ್ರೀಯಾ ಅವ್ರ ತಾತಂಗೆ ಬಾಯ್ ಮಾಡಿ ನಾವು ನೆಕ್ಸ್ಟು ರೀಲ್ಸ್ ಮಾಡೋಣ ಅಂತ ಎಲ್ಲರೂ ಪ್ಲೇಸ್ ಹುಡುಕೊಂಡು ಹೋಗ್ತಾಯಿದ್ವಿ.
ಸಿಕ್ತಾ?
ಪಂಡು ಪೆಂಡು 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 ಕಣಮ್ಮ. ಹ್ಮ್ ಸಿಕ್ತಾ?
ನೋ.
ಹ್ಞೂ, ಸರಿ ಮೇಡಮ್, ಆಯಿತು. ನಾಳೆ ಹೋಗ್ಬಿಟ್ಟು ಕಾಲ್.
ರೀಲ್ಸ್ ಮಾಡಿದ ಮುಗಿಸಿ ಅಲ್ಲಿಂದ ನಾಮ್ ಚಿಲ್ಮೆಗೆ ಟಾಟಾ ಬಾಯ್ ಬಾಯ್ ಹೇಳಿ ಹೊರಟ್ವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.